ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸುಮಾರು ಮೂರು ಪ್ರಶ್ನೆಗಳಿದ್ದಾವೆ. ಈ ಮೂರು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೇಳಿದಂಥ ಪ್ರಶ್ನೆಗಳು. ಈ ಮೂರು ಪ್ರಶ್ನೆಗಳನ್ನ ಇಟ್ಕೊಂಡು ನಾನು ಈ ಒಂದು ವಿಡಿಯೋ ಮಾಡಿದ್ದೀನಿ. ಮತ್ತು ಯಾರೆಲ್ಲ KSET ಪಾಸ್ ಆದಂಥ ಅಭ್ಯರ್ಥಿಗಳಿದ್ದರೆ ಅವರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ. ಆ ಲಿಂಕ್ ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಸಂಬಂಧಪಡುವಂಥ ಲಿಂಕ್ ಇದೆ. ಕೆ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ ಇದೆ. ನೀವು ಇಲ್ಲಿ ಜಾಯಿನ್ ಹಾಕೋ ಜಾಯಿನ್ ಆದರೆ ನಿಮಗೆ ನಂತರದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಸಂಬಂಧಪಡುವಂಥ ಎಕ್ಸಾಮ್ ಆಗಿರ್ಬೋದು, ಕಾಲ್ ಫಾರ್ಮ್ ಆಗಿರ್ಬೋದು, ಅದಕ್ಕೆ ಸಂಬಂಧಪಡುವಂಥ ಮಾಹಿತಿ ನಮಗೆ ದೊರೀತಾ ಹೋಗುತ್ತೆ. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ document verification ಯಾವಾಗ ಅನ್ನುವಂಥ ಪ್ರಶ್ನೆ ಬರುತ್ತೆ. ನೆಕ್ಸ್ಟು ಎರಡನೇದು, ಇ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡ್ಕೋಬೇಕಾಗಿತ್ತು ಅಂದರೆ ಯಾವೆಲ್ಲ ದಾಖಲಾತಿಗಳು ಬೇಕು ಮತ್ತು ಅರ್ಜಿ ಫಾರ್ಮ್ ಮತ್ತು ಫೀ ರಿಸಿಪ್ಟ್ ಕಳೆದು ಹೋಗಿದ್ದರೆ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು. ಓಕೆ, ನಾವು ಫಸ್ಟ್ ಕ್ವಶನ್ ಏನು ಅಂತಂದರೆ document verification ಯಾವಾಗ ಅಂತ ಬರುತ್ತೆ. ಇದಕ್ಕೆ ಸಂಬಂಧಪಟ್ಟಂಗೆ ಕೆ ಎದವರಿಗೆ ಕಾಲ್ ಮಾಡಿದಾಗ ಅವ್ರು ಹೇಳಿದ್ರು ಜುಲೈ ಹತ್ತನೇ ತಾರೀಕಿನ ಒಳಗಾಗಿ ಒಂದು ವೆರಿಫಿಕೇಷನ್ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ, ಅದು ಆಲ್ಮೋಸ್ಟ್ ಆಗಿ ಫಿಸಿಕಲ್ ಆಗಿ ಆಗುವಂಥ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ. ಅಂದರೆ ಫಿಸಿಕಲ್ ಅಂತಂದರೆ ನಾವೇ ಡಾಕ್ಯುಮೆಂಟೇಷನ್ ಎಲ್ಲ ಡಾಕ್ಯುಮೆಂಟೇಷನ್ ತೊಗೊಂಡು ಕೆ ಇ ಆಫೀಸಿಗೆ ಹೋಗೋದಿದೆ, ಅಲ್ಲಿ ಅವರು ವೆರಿಫೈ ಮಾಡಿ ನಮಗೆ ಕಳಿಸ್ತಾರೆ. ಈ ಹಿಂದೆ ಏನಾಗ್ತಿತ್ತು ಅಂತಂದರೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿದ್ದಾಗ ನಾವು ಪೋಸ್ಟಲ್ಲಿ ಕಳಿಸ್ತಿದ್ವಿ, ಸ್ಪೀಡ್ ಪೋಸ್ಟಲ್ಲಿ ಕಳಿಸ್ತಿದ್ವಿ. ನಂತರ ಪೋಸ್ಟಲ್ಲಿ ಟಚ್ ಆದ ತಕ್ಷಣ ಅವರೇ ವೆರಿಫೈ ಮಾಡಿಕೊಂಡು ಸರ್ಟಿಫಿಕೇಟನ್ನು ಕಳಿಸ್ತಿದ್ರು. ಓಕೆ, ಈ ಕೆ ಎದವರು ಮಾಡಿದಂಥ ಮೋಸ್ಟ್ಲಿ ಮಾಡುವಂಥದ್ದು ಫಿಸಿಕಲ್ ಏನಿದೆಯಲ್ಲ ಇದು ಭಾಳ ಸ್ಪೀಡ್ ಆಗುತ್ತೆ. ಯಾಕಂದರೆ ನಾವೇ ಹೋಗೋದು, ವೆರಿಫೈ ಮಾಡೋದು, ಬಂದ ತಕ್ಷಣ ಅದಾದ ಮುಂದಿನ ತಿಂಗಳಲ್ಲಿ ಈ ಸರ್ಟಿಫಿಕೇಟ್ ಡೌನ್ಲೋಡಿಗೆ ಅವಕಾಶ ಕೊಡ್ತಾರೆ. ಇಲ್ಲೇನಾಗ್ತಿತ್ತು, ಪೋಸ್ಟಲ್ಲಿ ಹಾಕ್ತಿದ್ವಿ, ಪೋಸ್ಟಲ್ಲಿ ಹೋದ ತಕ್ಷಣ ಅವರು ಎಲ್ಲ ಕಲೆಕ್ಟ್ ಮಾಡಬೇಕು ಮತ್ತು ಪ್ರತಿಯೊಂದು ವೆರಿಫೈ ಮಾಡಬೇಕು, ಹೀಗಾಗಿ ಡಿಲೇ ಆಗ್ತಿತ್ತು. ಓಕೆ, ಹೀಗಾಗಿ ಈ ಸಲ ಡಿಲೇ ಆಗುವಂಥ ಚಾನ್ಸ್ ಇಲ್ಲ. ಬಟ್ ನೋಡಬೇಕಾಗುತ್ತೆ ಅವರು ಫಿಸಿಕಲ್ ಮಾಡ್ತಾರೋ ಅಥವಾ ಪೋಸ್ಟಲ್ಲಿ ಕಳಿಸ್ರಿ ಅಂತ ಹೇಳ್ತಾರೆ ಅನ್ನೋದನ್ನು ನಾವು ಇನ್ನೂ ಸ್ಪಷ್ಟತೆ ಇಲ್ಲ. ಓಕೆ, ಇನ್ನು ಎರಡನೇದು ಏನು ಅಂತಂದರೆ ಈ ಸರ್ಟಿಫಿಕೇಟ್ ಬೇಕಾಗುವಂಥ ದಾಖಲೆಗಳು ಯಾವುವು ನೋಡಿರಿ. ಅಧಿಸೂಚನೆಯಲ್ಲಿ ಅವರು ಕೊಟ್ಬಿಟ್ಟಿದ್ರು ಯಾವೆಲ್ಲ ದಾಖಲೆಗಳನ್ನು ನೀವು ರೆಡಿ ಮಾಡ್ಕೊಂಡು ಇಟ್ಕೋಬೇಕು ಅನ್ನೋದನ್ನು ಅವ್ರು ಕೊಟ್ಟಿದ್ದರು. ಅಲ್ಲಿ ಗೆಜೆಟೆಡ್ ಅಧಿಕಾರಿಗಳಿಂದ ದೃಢೀಕ ಅಟೆಸ್ಟೆಡ್ ಮಾಡಿಸ್ಕೋಬೇಕು ಅಂತ ಕೊಟ್ಟಿದ್ದಾರೆ. ಗೆಜೆಟೆಡ್ ಅಧಿಕಾರಿಗಳು ಅಂತಂದರೆ ಸ್ಥಳೀಯವಾಗಿ ನಮಗೆ ಆಲ್ಮೋಸ್ಟ್ ಅಲ್ಲಿಗೆ ಡಾಕ್ಟರ್ಸ್ಗಳು ಸಿಗ್ತಾರಲ್ಲ, ಪ ಪ್ರಾಥಮಿಕ ಆರೋಗ್ಯ ಕೇಂದ್ರ ಡಾಕ್ಟರ್ಸ್ಗಳು, ಅವರೆಲ್ಲ ಗೆಜೆಟೆಡ್ ಆಫೀಸರ್ಗಳಾಗ್ತಾರೆ. ತದನಂತರ ನಮಗೆ ಸಿಗುವಂಥ ಗೆಜೆಟೆಡ್ ಅಧಿಕಾರಿಗಳು ಅಂತಂದರೆ ಗೆ ಜಿ ಎಫ್ ಜಿ ಸಿ ಪ್ರಾಂಶುಪಾಲರಿಂದರೆ ಅವರು ಗೆಜೆಟೆಡ್ ಅಧಿಕಾರಿಗಳಾಗ್ತಾರೆ. ಹೀಗಾಗಿ ನೀವು ಆಲ್ಮೋಸ್ಟ್ ಅಲ್ಲಾಗಿ ಕೇಳಿ ಯಾರು ಗೆಜೆಟೆಡ್ ಅಧಿಕಾರಿಗಳು ಅನ್ನೋದನ್ನು ಕೇಳಿಕೊಂಡು ಅವ್ರ ಕಡೆಯಿಂದ ಅಟೆಸ್ಟೆಡನ್ನು ಮಾಡ್ಕೊಳ್ಳಿ. ಅದು ಏನಿದೆ ಎ ಫೋರ್ ಸೈಜ್ ಹಾಳೆಯನ್ನು ಕೊಟ್ಟಿದ್ದಾರೆ ಅವರು. ಅವರು ಸೈಜ್ ಕೊಟ್ಬಿಟ್ಟಿದ್ರೆ ಇರೋದ್ರಿಂದ ನೀವು ಎ ಫೋರಲ್ಲೇ ಮಾಡ್ಕೊಂಡು ಹೋಗಿ, ಆದಷ್ಟು ಯಾಕೆ ಕಿರಿಕಿರಿ ಬೇಡ. ನೆಕ್ಸ್ಟು ಬೇಕಾಗುವಂಥ ದಾಖಲೆಗಳನ್ನು ನೋಡ್ತಾ ಬರೋದಾಗಿತ್ತು ಅಂದರೆ ಒಂದು ಅರ್ಜಿ ಪ್ರತಿ ಅಂತ ಕೇಳಿದ್ದಾರೆ, ನೀವು ಅಪ್ಲಿಕೇಶನ್ ಹಾಕಿದಂಥ ಅರ್ಜಿ ಪ್ರತಿ. ನೆಕ್ಸ್ಟು ಫೀ ರಿಸಿಪ್ಟ್ ಅಂತ ಬಿದ್ದಿರಲ್ಲ ಅದು. ಓಕೆ, ಇವು ಎರಡನ್ನು ನೀವು ಕರೆಕ್ಟಾಗಿ ನಿಮ್ಮ ಹತ್ರ ಇರ್ತದೆ. ಅದು ಒಂದು ಕೆಲವೊಂದು ಜನ ಕಳ್ಕೊಂಡಿರ್ತಾರೆ, ಅವರು ಯಾರು ಕಳ್ಕೊಂಡಿದ್ದಾರಲ್ಲ ಅವ್ರ ಬಗ್ಗೆ ಲಾಸ್ಟಿಗೆ ಹೇಳ್ತಾ ಬರ್ತೀನಿ ಅಂತ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು. ಓಕೆ, ನೆಕ್ಸ್ಟು ನಿಮ್ಮ ಹೆಸರು ಮತ್ತು ಪೇರೆಂಟ್ಸ್ ನೇಮ್ ಸಲುವಾಗಿ ಎಸ್ ಎಲ್ ಸಿ ಅಂಕಪಟ್ಟಿಯನ್ನು ಕೇಳಿದ್ದಾರೆ. ಓಕೆ, ಹೀಗಾಗಿ ನೀವು ಕಡ್ಡಾಯವಾಗಿ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿನೇ ಒಯ್ಯಬೇಕು. ಮತ್ತು ಪಿ ಯು ಸಿದು ಡಿಗ್ರಿದು ಒಯ್ಯುವಂಗಿಲ್ಲ, ಯಾಕಂದ್ರೆ ಅವ್ರು ಎಸ್ ಎಲ್ ಸಿ ಅಂತ ಮೆನ್ಷನ್ ಮಾಡಿರೋದ್ರಿಂದ ಎಸ್ ಎಲ್ ಸಿ ಅಂಕಪಟ್ಟಿಯನ್ನೇ ಒಯ್ಯಬೇಕು. ನೆಕ್ಸ್ಟು ಜಾತಿ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟಂತೆ ನೀವು ಅರ್ಜಿಯನ್ನು ಹಾಕುವಾಗ ಯಾರೆಲ್ಲ ಕಾಸ್ಟನ್ನು ಮೆನ್ಷನ್ ಮಾಡಿದರೆ ಅವರು ಕಡ್ಡಾಯವಾಗಿ ನೀವು ಕಾಸ್ಟ್ ಸರ್ಟಿಫಿಕೇಟನ್ನು ಒಯ್ಯಲೇಬೇಕು. ಸರ್, ನಾನು ಕೆಟಗರಿ ಒನ್ಗೆ ಹಾಕಿದ್ದೆ, ಟು ಎ ಹಾಕಿದ್ದೆ, ಟು ಬಿಗೆ ಹಾಕಿದ್ದೆ, ಬಟ್ ನಾನು ಜಿ ಎಮ್ಮಲ್ಲಿ ಸೆಲೆಕ್ಷನ್ ಆಗಿದ್ದೀನಿ ಅಂತಂದರೆ ನೋ, ನೀವು ಅಪ್ಲಿಕೇಶನ್ ಹಾಕುವಾಗ ಯಾ ಏನು ಮೆನ್ಷನ್ ಮಾಡಿದರೆ ಅದು ಕಡ್ಡಾಯವಾಗಿ ಆ ಸರ್ಟಿಫಿಕೇಟನ್ನು ಒಯ್ಯಲೇಬೇಕು. ನೆಕ್ಸ್ಟು ಅಂಗವಿಕಲರಿಗೆ ಸಂಬಂಧಪಟ್ಟಂತೆ ನೀವು ಫಾರ್ಟಿ ಪರ್ಸೆಂಟ್ ಯಾರಿಗೆ ಅಂಗವಿಕಲತೆ ಅವರಿಗೆ ಮೋಸ್ಟ್ಲಿ ಕೊಡ್ತಾರೆ. ನೆಕ್ಸ್ಟು ತೃತೀಯ ಲಿಂಗಿಗಳಿಗೆ ಸಂಬಂಧಪಟ್ಟಂಥ ಸರ್ಟಿಫಿಕೇಟ್ ಅವರು ಒಯ್ಯಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಎರಡು ಅಂಶಗಳನ್ನು ಗಮನದಲ್ಲಿಟ್ಕೊಳ್ಳಿ. ಜಿ ಎಲ್ ಏನು ಹೇಳ್ತಾರೆ ಅಂತಂದರೆ ಅಂತಿಮ ವರ್ಷದ ಸ್ನಾತಕ ಪದವಿ ಪ ಪದವಿ ದೃಢೀಕೃತ. ಈ ಯಾರೆಲ್ಲ ಪಾಸ್ಔಟ್ ಆಗಿದ್ದಾರೆ, ಯಾರು ಪಾಸ್ ಆಗಿ ಹೋಗಿದ್ದಾರೆ ಅವರು ಫೈನಲ್ ಸೆಮ್ ಮಾರ್ಕ್ಸ್ ಕಾರ್ಡನ್ನು ಅಥವಾ ಫೈನಲ್ ಇಯರ್ ಮಾರ್ಕ್ಸ್ ಕಾರ್ಡನ್ನು ನೀವೇನು ಮಾಡಬೇಕು, ಅಟೆಸ್ಟೆಡ್ ಮಾಡಿ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಯಾರು ಇನ್ನೂ ಪಾಸ್ ಆಗಿಲ್ಲ, ಅಪಿಯರೆನ್ಸ್ ಮೇಲೆ ಹಾಕಿರ್ತಾರಲ್ಲ ಅವರು ಪರೀಕ್ಷಾ ಪ್ರಮಾಣ ಪತ್ರ, ರಿಸಲ್ಟ್ ಶೀಟ್ ಮತ್ತು ಸ್ನಾತಕ ಪದವಿ ಅಂಕಪಟ್ಟಿ ಅಂತ ಕೊಟ್ಟಿದ್ದಾರೆ. ರಿಸಲ್ಟ್ ಶೀಟ್ ಅಂತಂದರೆ ಅಕಸ್ಮಾತ್ ಈಗ ರಿಸಲ್ಟ್ ಅನೌನ್ಸ್ ಆತಪ್ಪ, ಆನ್ಲೈನ್ದಲ್ಲಿ ಬಿಟ್ಟಿರ್ತಾರೆ, ಅದನ್ನು ಪ್ರಿಂಟ್ ತೆಗಿರಿ. ಉದಾಹರಣೆಗಾಗಿ ಈಗ ಥರ್ಡ್ ಸೆಮ್ಮಲ್ಲಿ ಇರ್ತಾರೆ, ಓಕೆ, ಪಿ ಜಿ ಥರ್ಡ್ ಸೆಮ್ಮಲ್ಲಿ ಇರ್ತಾರೆ, ಅವ್ರೇನು ಮಾಡಬೇಕಾಗುತ್ತೆ, first sem plus second sem ಏನಿದೆಯಲ್ಲ ಅಂಕಪಟ್ಟಿ ಮಾರ್ಕ್ಸ್ ಕಾರ್ಡ್ ಏನಿರ್ತದಲ್ಲ ಅದನ್ನಲ್ಲಿ ಕೊಡಬೇಕಾಗುತ್ತೆ. ಓಕೆ, ಇಷ್ಟೇನಿದೆ ಇಷ್ಟು ಡಾಕ್ಯುಮೆಂಟೊಂದಿಗೆ ನೀವು ಆಧಾರ್ ಕಾರ್ಡು, ಒಂದು ಪ್ಯಾನ್ ಕಾರ್ಡು ಅಥವಾ ಇಲೆಕ್ಷನ್ ಕಾರ್ಡನ್ನು ಏನಾದರೂ ಒಂದು ಐಡೆಂಟಿಫಿಕೇಷನ್ ಸಲುವಾಗಿ ಜೆರಾಕ್ಸನ್ನು ಮಾಡ್ಕೊಂಡು ಹೋಗಿ ಹೋಗಿ ಓಕೆ, ಇಷ್ಟನ್ನು ಏನು ಮಾಡಬೇಕಾಗುತ್ತೆ, ಅವರು ಕೊಟ್ಟಿದ್ದಾರೆ ಅಡ್ರೆಸ್ಸು, ಈ ಅಡ್ರೆಸ್ಸಿಗೆ ಅವ್ರು ಕೊಟ್ಟಂಥ ಡೇಟ್ ಯಾವಾಗ ಕೊಡ್ತಾರಲ್ಲ ಆವಾಗ ನೀವೇನು ಮಾಡಬೇಕು, ಕಾರ್ಯನಿರ್ವಾಹಕ ನಿರ್ದೇಶಕರು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಸಂಪಿಗೆ ರಸ್ತೆ, ಹದಿನೆಂಟು ಹದಿನೆಂಟನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು, ದೂರವಾಣಿ ಇವೆಲ್ಲ ಇಮೇಲನ್ನು ಕೊಟ್ಟಿದ್ದಾರೆ. ಇದಕ್ಕೆ ನೀವೇನು ಮಾಡೋಕ್ಕಾಗುತ್ತೆ, ಸ್ಪೀಡ್ ಪೋಸ್ಟಲ್ಲಿ ಕಳಿಸಬೇಕು ಅಥವಾ ಫಿಸಿಕಲಿ ಬಾ ಅಂತಂದರೆ ಫಿಸಿಕಲಿಯಾಗಿ ಈ ಅಡ್ರೆಸ್ಸಿಗೆ ಹೋಗಿ ವೆರಿಫೈಯನ್ನು ಮಾಡ್ಕೋಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಅವರು ಕೆ ಎದವರು ತಮ್ಮ ಒಂದು ಡಿಕ್ಲರೇಷನ್ಸ್ದಲ್ಲಿ ಸ್ಪಷ್ಟವಾಗಿ ಕೊಟ್ಬಿಟ್ಟಿದ್ದಾರೆ. The responsibility of the K A is limited to inviting the application. ಇವರು ಒಂದು ರೆಸ್ಪಾನ್ಸಿಬಿಲಿಟಿ ಏನಿದೆ, ಅಪ್ಲಿಕೇಶನ್ ಕರೆಯೋದಿದೆ, ಎಕ್ಸಾಮನ್ನು ಕಂಡಕ್ಟ್ ಮಾಡೋದಿದೆ, ರಿಸಲ್ಟನ್ನು ಡಿಕ್ಲರೇಷನ್ ಮಾಡೋದಿದೆ. ಈ ಮೂರೇ ಕಂಡೀಷನ್ಸ್ ಅವರಿಗೆ ಕೊಟ್ಟಿದ್ದಾರಂತೆ. ಹೀಗಾಗಿ ಅವರು ಮೂರನ್ನು ಆಲ್ರೆಡಿ ಮಾಡಿದ್ದಾರೆ. ಈಗ ಸರ್ಟಿಫಿಕೇಟ್ ಕೊಡಬೇಕಾಗಿತ್ತು ಅಂತಂದರೆ ಅವ್ರು ಏನಾಗ್ತಾರೆ, K A does not take any responsibility towards the correctness of the uploaded information document during the application process. ಅಂದರೆ ನೀವು ಅರ್ಜಿಯನ್ನು ಸಲ್ಲಿಸುವಾಗ ಯಾವೆಲ್ಲ ಡಾಕ್ಯುಮೆಂಟ್ಗಳನ್ನು ಹಾಕಿದ್ದೀರಿ ಅದನ್ನು ಕರೆಕ್ಟ್ನೆಸ್ಸನ್ನು ಚೆಕ್ ಮಾಡಲಿಕ್ಕೆ ಕೆ ಎದವರು ಹೋಗೋದಿಲ್ಲ. ಉದಾಹರಣೆಗಾಗಿ ನೀವೇನಾದರೂ ಎಸ್ ಸಿ ಸರ್ಟಿಫಿಕೇಟನ್ನು ಅರ್ಜಿ ಹಾಕುವಾಗ ಎಸ್ ಸಿ ಅಂತ ಹಾಕಿರ್ತೀರ, ಓಕೆ, ಸರ್ಟಿಫಿಕೇಟನ್ನು ಎಸ್ ಸಿ ಅಂತ ಕೊಡ್ತೀರಾ, ಈ ಸರ್ಟಿಫಿಕೇಟ್ ಎಸ್ ಸಿನೋ ಹೌದು ಅಲ್ವೋ ಅಂತ ವೆರಿಫಿಕೇಷನ್ ಅವ್ರು ಮಾಡೋಕ್ಕೆ ಹೋಗೋದಿಲ್ಲ. ಅದು ಏನಾದರೂ ನೀವು ತಹಶೀಲ್ದಾರ್ ಪ್ರಮಾಣ ಪತ್ರದ ಪ್ರಕಾರ ಎಸ್ ಸಿ ಅಂತಿತ್ತು ಅಂತಂದರೆ ಡೈರೆಕ್ಟಾಗಿ ನಿಮಗೆ ಕೆ ಸೆಟ್ ಸರ್ಟಿಫಿಕೇಟನ್ನು ಕೊಡ್ತಾರೆ. ಇದನ್ನು ವೆರಿಫಿಕೇಷನ್ ಮಾಡಲಿಕ್ಕೆ ಹೋಗೋದಿಲ್ಲ. ಗೌರ್ಮೆಂಟಲ್ಲಿ ಏನು ಮಾಡ್ತಾರೆ, ನೀವು ಎಸ್ ಸಿ ಅಂತ ಕೊಟ್ಟ ತಕ್ಷಣ ಈ ಎಸ್ ಸಿ ಸರ್ಟಿಫಿಕೇಟ್ ಯಾವ ತಾಲೂಕಿನಿಂದ ಬಂದಿದೆ, ಯಾವ ತಹಶೀಲ್ದಾರ್ ಆಫೀಸ್ನಿಂದ ಬಂದಿದೆ ಅವರಿಗೆಲ್ಲ ಫಾರ್ವರ್ಡ್ ಮಾಡಿ ಕರೆಕ್ಟ್ನೆಸ್ಸನ್ನು ಚೆಕ್ ಮಾಡ್ತಾರೆ. ಬಟ್ ಇಲ್ಲಿ ಕೆ ಎದವರು ಆ ಕರೆಕ್ಟ್ನೆಸ್ಸನ್ನು ಚೆಕ್ ಮಾಡಲಿಕ್ಕೆ ಹೋಗೋಂಗಿಲ್ಲ. ನೀವು ಕೊಟ್ಟಂಥ ಸರ್ಟಿಫಿಕೇಟನ್ನು ನೋಡಿಕೊಂಡೇ ಅವ್ರೇನು ಮಾಡ್ತಾರೆ, ನಿಮಗೆ ಅವಾರ್ಡ್ ಮಾಡಿ ಕೆ ಸೆಟ್ ಅವಾರ್ಡನ್ನು ಕೊಡ್ತಾ ಬರ್ತಾರೆ. ಬಟ್ ಕೆ ಸೆಟ್ ಸರ್ಟಿಫಿಕೇಟ್ ಕೆಳಭಾಗದಲ್ಲಿ ಕಂಡೀಷನ್ಸನ್ನು ಹಾಕಿರ್ತಾರೆ. ಓಕೆ, ಆ ಕಂಡೀಷನ್ಸನ್ನು ನೀವು ಆಮೇಲೆ ನೋಡ್ಕೊಳ್ಳಿ. ನೆಕ್ಸ್ಟು ಈಗ ಯಾರ್ದೆಲ್ಲ ಫಾರ್ಮ್ ಕಳೆದು ಹೋಗಿದೆ ಅವ್ರು ಏನು ಮಾಡಬೇಕು ಅಂತಂದರೆ ಇಲ್ಲಿ ಕೊಟ್ಬಿಟ್ಟಿದ್ದಾರೆ, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಸಂಬಂಧಪಟ್ಟಂಥ ತಮ್ಮ ಅರ್ಜಿ ಸಂಖ್ಯೆಯನ್ನು ಕಳೆದುಕೊಂಡವರು ಆ, Aadhaar card, mobile number, S L C marks ಕಾರ್ಡನ್ನು K E A K SET ಎರಡು ಸಾವಿರದ ಇಪ್ಪತ್ತ್ಮೂರು ಅಟ್ ಜಿಮೇಲ್ ಡಾಟ್ ಕಾಮ್ಗೆ ಮೇಲ್ ಮಾಡಿ ವಿವರವನ್ನು ಮೇಲ್ನಲ್ಲಿ ಪಡಿಬೋದು. ನೆಕ್ಸ್ಟ್ ಮೇಲಿಗೆ ಅವ್ರು ಏನು ಮಾಡ್ತಾರೆ ಅಂತಂದರೆ ನಿಮ್ಮ ಒಂದು ಅರ್ಜಿ ಸಂಖ್ಯೆಯನ್ನು ಕಳಿಸ್ತಾರೆ. ಈ ಅರ್ಜಿ ಸಂಖ್ಯೆಯನ್ನು ತೊಗೊಂಡು ಮತ್ತೆ ನೀವು ಕೆ ಇ ಎ ವೆಬ್ಸೈಟ್ಗೆ ಹೋಗಿ ಈ ಅಪ್ಲಿಕೇಶನ್ ಫಾರ್ಮನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಓಕೆ, ಈ ಅಪ್ಲಿಕೇಶನ್ ಫಾರ್ಮ್ ಡೌನ್ಲೋಡ್ ಮಾಡಿದ ತಕ್ಷಣ ಅದನ್ನು ಮತ್ತೆ ಪ್ರಿಂಟ್ ತೊಗೊಂಡು ಅಟೆಸ್ಟೆಡ್ ಮಾಡ್ಕೊಂಡು ಮತ್ತೆ ವೆರಿಫಿಕೇಷನ್ಗೆ ಹೋಗಬೇಕಾಗುತ್ತೆ. ಅಂದರೆ ಈ ರೀತಿಯಾಗಿಂತ ಪ್ರೊಸೀಜರನ್ನು ಅವರು ಫಾಲೋ ಅಪ್ ಮಾಡ್ತಾ ಬರ್ತಾರೆ. ಹೀಗಾಗಿ ಜುಲೈ ಹತ್ತನೇ ತಾರೀಕಿನ ಒಳಗಾಗಿ ಅವ್ರು ಏನು ಮಾಡ್ತಾರೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಟಾರ್ಟ್ ಮಾಡ್ಕೊಂಡು ಮೋಸ್ಟ್ಲಿ ಆಗಸ್ಟ್ ಎಂಡದ ಒಳಗಾಗಿ ಏನು ಮಾಡ್ತಾರೆ, ಈ ಸರ್ಟಿಫಿಕೇಟ್ ಕೊಡುವಂಥ ಚಾನ್ಸಸ್ ಇದೆ. ಮತ್ತು ಯಾರೆಲ್ಲ ಯಾರು ಕೆಸೆಟ್ ಪಾಸ್ ಆದಂಥ ಅಭ್ಯರ್ಥಿಗಳಿದ್ದೀರಿ ಮತ್ತು ಆಕಾಂಕ್ಷಿಗಳು, ಯಾರು ಸಹಾಯಕ ಪ್ರಾಧ್ಯಾಪಕರಿಗೆ ಆಕಾಂಕ್ಷಿಗಳಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ. ಆ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ನೀವು ನಮ್ಮ ಗ್ರೂಪನ್ನು ಜಾಯಿನ್ ಮಾಡಿ. ಅಸಿಸ್ಟೆಂಟ್ ಪ್ರೊಫೆಸರ್ ನೇಮಕಾತಿಗೆ ಮತ್ತು ಪರೀಕ್ಷೆಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಅಪ್ಡೇಟ್ ಮಾಡ್ತಾ ಇರ್ತೀವಿ. Okay, thank you.